Hi, hello, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. hallticket ವಿತರಣೆಯಲ್ಲೂ KPSC ಎಡವಟ್ಟು, ಲಾಸ್ಟ್ ಮೊಮೆಂಟ್ ತಯಾರಿಗೆ ಆಕ್ರೋಶ, ದಯಾಮರಣ ಕೋರಿ ರಾಷ್ಟ್ರಪತಿಗೆ ಅಭ್ಯರ್ಥಿಗಳ ಪತ್ರ. ಸೋನು ನಿಗಮ್ ವಿರುದ್ಧ ಕೆಂಡವಾದ ಕನ್ನಡಿಗರು, ಗಾಯಕನ ವಿರುದ್ಧ ರೊಚ್ಚಿಗೆದ್ದ ಸಂಘಟನೆಗಳು, ಖ್ಯಾತ ಸಿಂಗರ್ ವಿರುದ್ಧ ದಾಖಲಾಯಿತು ಎಫ್ಐಆರ್. ಗಂಡನ ಜೊತೆ ಹೆಂಡತಿ ವಾರ್, ಬಾಯ್ ಫ್ರೆಂಡ್ ಜೊತೆ ಶುರುವಾಯ್ತು ಪ್ಯಾರ್, ಮಕ್ಕಳೊಂದಿಗೆ ಎಸ್ಕೇಪ್ ಆದ ಐನಾತಿ ಲೇಡಿ. ಗೃಹ ಪ್ರವೇಶದ ದಿನವೇ ಬಿಗ್ ಶಾಕ್, ಕದೀಮರಿಂದ ಮನೆ ಮೇಲೆ ಅಟ್ಯಾಕ್, ಪುಂಡರ ಹಾವಳಿಗೆ ಮಾಲೀಕ ಫುಲ್ ಶಾಕ್. ನೆಲಮಂಗಲದಲ್ಲಿ ಭೀಕರ ರಸ್ತೆ ಅಪಘಾತ, ಆಟೋ ಬಸ್ ಡಿಕ್ಕಿಗೆ ಮೂರು ಜನ ಮೃತ, ರಸ್ತೆಯುದ್ದಕ್ಕೂ ಫುಲ್ ಟ್ರಾಫಿಕ್ ಜಾಮ್. ಸದ್ಯ ವಿವಾದಗಳಿಂದಲೇ ಸುದ್ದಿಯಾಗಿರುವ KPSC ಇಂದಿನಿಂದ ಇಂದಿನಿಂದ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಯನ್ನ ನಡೆಸ್ತದೆ. ರಾತ್ರೋರಾತ್ರಿ hallticket ನೀಡಿ ತರಾತುರಿಯಲ್ಲಿ ಎಕ್ಸಾಮ್ ನಡೆಸ್ತದೆ. ಇತ್ತ ಪರೀಕ್ಷೆ ಅಧಿಕಾರಿಗಳು ನಮಗೆ ದಯಾಮರಣ ಕೊಡಿ ಅಂತ ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ. ಏನಿದು KPSC ವಿವಾದ, ತೋರಿಸ್ತೀವಿ ನೋಡಿ.
ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಂದ್ರೆ ಯಾಕಿಷ್ಟು ತಾತ್ಸಾರ? ತರಾತುರಿಯಲ್ಲಿ ಪರೀಕ್ಷೆ ನಡೆಸಲು ಮುಂದಾದ KPSC. ಈ ಹಿಂದೆ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ KPSC ನಡೆಸಿದ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ತೀವ್ರ ಅನ್ಯಾಯವಾಗಿದ್ದು, ಮರುಪರೀಕ್ಷೆಗೆ ಕೋರ್ಟ್ ಅನುಮತಿ ನೀಡಿತ್ತು. ಆದರೆ ರೀ ಎಕ್ಸಾಮ್ನಲ್ಲೂ ಮತ್ತದೇ ಎಡವಟ್ಟು ಮಾಡಿದ್ದ KPSC ಪರೀಕ್ಷಾರ್ಥಿಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಕೋರ್ಟ್ ಮೊರೆ ಹೋದ ವಿದ್ಯಾರ್ಥಿಗಳಿಗೆ ಮಾತ್ರ ಮೇನ್ಸ್ ಎಕ್ಸಾಮ್ ಬರೆಯಲು ಅವಕಾಶ ಕೊಟ್ಟು, ಅದು ರಾತ್ರೋರಾತ್ರಿ ಸರ್ಕ್ಯುಲೇಷನ್ ಹೊರಡಿಸಿ ತಡರಾತ್ರಿ hallticket ನೀಡಿ ಫಜೀತಿ ಎಬ್ಬಿಸಿದ್ದಾರೆ.
ಆಯಿತು. ಕೆ ಪಿ ಎಸ್ ಸಿದು ಏನೋ ಮೂವತ್ತ್ನಾಲ್ಕು ಜನ ಅಭ್ಯರ್ಥಿಗೆ ಮೇನ್ ಪಿಟಿಷನರ್ ನಾವೇ ಆಗಿದ್ವಿ. ಸೊ ಹಾಗಾಗಿ ಮೊದಲನೇ ಹಂತದಲ್ಲಿ ನಮಗೆ ಕೊಟ್ಟಿದ್ದು ಮುಖ್ಯ ಪರೀಕ್ಷೆನ. ಸೊ ಶಾರ್ಟ್ ಟೈಮ್ ಎಂಟು ದಿನದಲ್ಲೇ ಎಕ್ಸಾಮ್ ಕೊಟ್ಟಿದ್ದಾರೆ. ಸೊ ನಮಗೆ ಬರೆಯೋಕ್ಕಾಗಿಲ್ಲ, ಆಲ್ಮೋಸ್ಟ್ ಏನೂ ಓದೂ ಇಲ್ಲ, ನಾವು ಬರೆದೂ ಇಲ್ಲ. ಸೊ ಹಾಗಾಗಿ ಇದನ್ನು ಖಂಡಿತ ನಾವು ಸುಪ್ರೀಂ ಕೋರ್ಟ್ವರೆಗೂ ತೊಗೊಂಡು ಹೋಗೇ ಹೋಗ್ತೀವಿ. ಸೊ ನಮ್ಮ ಪ್ರೇಯರ್ಸ್ ಏನಿರುತ್ತೆ ಅಂತಂದರೆ ಇದನ್ನು ಅಧಿಸೂಚನೆ ರದ್ದು ಮಾಡಬೇಕು ಅಂತ ಅನ್ನೋದು. ನಾವು ಖಂಡಿತ ಇದನ್ನು ಬಿಡೋದಿಲ್ಲ, ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟ್ವರೆಗೂ ನಾವು ತೊಗೊಂಡು ಹೋಗ್ತೀವಿ ಮೇಡಮ್.
ಇಂದು ಎಕ್ಸಾಮ್ ಅಟೆಂಡ್ ಮಾಡಿದ ಅಭ್ಯರ್ಥಿಗಳು ಅವರಿಗೆ ಆದ ಮಾನಸಿಕ ಒತ್ತಡದ ಬಗ್ಗೆ ಮಾತನಾಡಿದ್ದಾರೆ. ನಮಗೆ ಸಮಯ ನೀಡದೆ ಎಕ್ಸಾಮ್ ಅನೌನ್ಸ್ ಮಾಡಿ ರಾತ್ರಿ ಮಳೆಯಲ್ಲಿ hallticket ನೀಡಿದ್ದಾರೆ ಹಾಗೂ ಇವತ್ತು ಲ್ಯಾಂಗ್ವೇಜ್ ಎಕ್ಸಾಮ್ ಇದ್ದಿದ್ರಿಂದ ಹೇಗೋ ಪರೀಕ್ಷೆ ಬರೆದ್ವಿ, ಆದರೆ ಮುಂದೆ ಇರುವ ಎಕ್ಸಾಮ್ ಬರೆಯೋಕೆ ಟೈಮ್ ಬೇಕು ಅಂತ ಹೇಳ್ತಿದ್ದಾರೆ.
Ten thirty eleven thirty madam. ಹಾಂ, ನೈಟ್.
Night night eleven thirty ಆಗ್ತಿತ್ತು.
ಹಾಂ, ಹ್ಞೂ, ಹಾಂ.
ಎಕ್ಸಾಮ್ ಸಡನ್ ಆಗಿ ಅನೌನ್ಸ್ ಆಗಿರೋದ್ರಿಂದ ಏನಾದ್ರೂ ಮಾನಸಿಕವಾಗಿ ಗೊಂದಲ ಆಯ್ತಾ ಅಥವಾ ಪ್ರೆಷರ್ ಆಯ್ತಾ?
ಆಗೋದಲ್ರಿ ಮೇಡಮ್, ಸಹಜ ಅದು ಆಗೋದಂತೂ. ವಿದ್ಯಾರ್ಥಿಗಳಿಗೆ ಪ್ರಿಪರೇಷನ್ ಅಂದ್ರೆ ವರ್ಷಾನುಗಟ್ಲೆ ಮಾಡಿರ್ತೀವಿ, ಆದರೆ ಇದು ಸಹಜವಾಗಿ ಗೊಂದಲ ಆಗೋದಂತೂ ಸಹಜ.
ಇನ್ನು KPSC ದಿನದಿಂದ ದಿನಕ್ಕೆ ತೆಗೆದುಕೊಳ್ತಿರುವ ಒಂದಲ್ಲ ಒಂದು ನಿರ್ಧಾರಗಳು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಕನಸಿಗೆ ಅಡ್ಡಿ ಮಾಡುತ್ತಿವೆ. ನಮ್ಮ ಕನಸು ನುಚ್ಚು ನೂರಾಗಿವೆ, ನ್ಯಾಯ ಕೂಡ ಸಿಗಲ್ಲ ಎನ್ನುವುದು ಖಚಿತವಾಗಿದೆ. ಹೀಗಾಗಿ ನಮಗೆ ದಯಾಮರಣ ನೀಡಿ ಅಂತ ನೊಂದ ಪರೀಕ್ಷಾರ್ಥಿಗಳು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರ ಬರೆದಿದ್ದಾರೆ. ಒಟ್ಟಾರೆಯಾಗಿ KPSC ನಿರ್ಧಾರದಿಂದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಪರರಾದ್ರ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಈ ಕುರಿತು ಸರ್ಕಾರ ಮತ್ತು KPSC ಆದಷ್ಟು ಬೇಗ ಸರಿಯಾದ ನಿರ್ಧಾರ ಕೈಗೊಂಡು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Shami Shetty, Metro Bureau, Guarantee News, Bengaluru.
ಇನ್ನು KPSC ಗಲಾಟೆ ವೇಳೆ ವಿಧಾನಸೌಧದ ಸಮಾರಂಭದಲ್ಲಿ ಉಪಸ್ಥಿತರಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ವಿಷಯ ತಿಳಿತು. ವಿಚಾರ ಗೊತ್ತಾಗ್ತಿದ್ದ ಗೊತ್ತಾಗ್ತಿದ್ದಂತೆ KPSC ಕಾರ್ಯದರ್ಶಿಗೆ ತಕ್ಷಣವೇ ಕರೆ ಮಾಡಿ ಮಾತನಾಡಿದಂತಹ ಸಿಎಂ ಎಕ್ಸಾಮ್ಸ್ ಯಾವಾಗ, ಯಾವ ರೀತಿ ನಡೆಸ್ತಿದ್ದೀರಾ ಎಂದು ಸಂಪೂರ್ಣ ಮಾಹಿತಿ ಪಡೆದ್ರು. ಅನಂತರ ಪರೀಕ್ಷೆಯಲ್ಲಿ ಯಾವುದೇ ಗೊಂದಲಗಳು ಆಗದಂತೆ ನಡೆಸಲು ಸೂಚನೆ ಕೂಡ ನೀಡಿದ್ರು.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾದ ನೆಕ್ಸ್ಟ್ ಎಕ್ಸೆಲ್.
ಚೆನ್ನಾಗಿದ್ಯಾ? ಯಾವಾಗ ಎಕ್ಸಾಮು? ಚೆನ್ನಾಗಿದ್ಯಾ? ಯಾವಾಗ ಎಕ್ಸಾಮು?
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾದ ನಸೀರ್ ಅಹ್ಮದ್ ಅವರು. ಅವರಿಗಿದು.
ಕನ್ನಡಿಗರ ಅಭಿಮಾನವನ್ನ ಪಹಲ್ಗಾಮ್ ಅಟ್ಯಾಕ್ಗೆ ಹೋಲಿಸಿ ಸೋನು ನಿಗಮ್ ಈಗ ಕರುನಾಡಿನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕನ್ನಡದಲ್ಲೇ ನೇಮು ಫೇಮು ಗಳಿಸಿ ಕನ್ನಡಕ್ಕೆ ಅಪಮಾನ ಮಾಡಿದ ಗಾಯಕ ಬಹಿಷ್ಕಾರ ಆಗುವ ಎಲ್ಲಾ ಲಕ್ಷಣಗಳು ದಟ್ಟವಾಗಿದೆ. ಹಾಗಾದ್ರೆ ಸೋನು ವಿರುದ್ಧ ರೋಷಾಗ್ನಿ ಹೇಗಿದೆ, ನೀವೇ ನೋಡಿ.
ಸೋನು ನಿಗಮ್ ವಿರುದ್ಧ ಕನ್ನಡಿಗರು ಕೊತ ಕೊತ. ಕನ್ನಡದಲ್ಲಿ ಹಾಡು ಹಾಡಿದ್ರೆ ಸಿನಿಮಾ ರಿಲೀಸ್ ಆಗಲ್ಲ.
ಖ್ಯಾತ ಗಾಯಕ ಸೋನು ನಿಗಮ್ ಅವರ ವಿವಾದಾತ್ಮಕ ಹೇಳಿಕೆಯಿಂದ ಕನ್ನಡಿಗರಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಭಯೋತ್ಪಾದಕ ದಾಳಿಗೆ ಕನ್ನಡ ಕನ್ನಡಿಗರನ್ನ ಹೋಲಿಕೆ ಮಾಡಿದ್ದಾರೆ. ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಕನ್ನಡ ಚಿತ್ರಗಳಲ್ಲಿ ಹಾಡಲು ಅವಕಾಶ ಕೊಡಬಾರದು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕನ್ನಡ ಸಂಘಟನೆಯ ರೂಪೇಶ್ ರಾಜಣ್ಣ ದೂರು ನೀಡಿದ್ರು. ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಸಾರಾ ಗೋವಿಂದ್ ಕೂಡ ಸೋನು ನಿಗಮ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ನಮ್ಮ ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ ಕನ್ನಡ ಹಾಡುಗಳನ್ನ ಕರ್ನಾಟಕದಲ್ಲಿ ಕೇಳದೆ ಇನ್ನೆಲ್ಲಾರು ಬೇರೆ ಕಡೆ ಕೇಳಕ್ಕಾಗತ್ತ ನಾವು? ಸೋನು ನಿಗಮ್ ಅಂತ ಒಬ್ಬ ಅವಿವೇಕಿ, ದುರಹಂಕಾರಿ, ಇವತ್ತು ನಾರ್ತ್ ಇಂಡಿಯಾದಲ್ಲಿ ಆತನನ್ನ ಮೂಸು ನೋಡ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಆತನಿಗೆ ಪ್ರೀತಿ ಕೊಟ್ರು, ಅನ್ನ ಕೊಟ್ರು, ಅವನಿಗೆ ಬೆಳವಣಿಗೆಗೆ ಒಂದು ದಾರಿ ಕೊಟ್ಟಂತ ನಮ್ಮ ಕನ್ನಡಿಗರ ವಿರುದ್ಧನೇ ಕನ್ನಡ ಹಾಡು ಕೇಳಿದ್ದಕ್ಕೆ ಪೆಹಲ್ಗಾಮ್ ಘಟನೆಗೆ ಲಿಂಕ್ ಮಾಡಿ ಕನ್ನಡಿಗರು ಭಯೋತ್ಪಾದಕರು ಅನ್ನೋ ರೀತಿ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಮೂರ್ಖನನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು.
ಇವತ್ತೇನು ಸೋನು ನಿಗಮು ಕರ್ನಾಟಕದ ಕನ್ನಡದ ನೆಲದಲ್ಲಿ ಬಂದು ಕನ್ನಡಿಗರ ಅವಮಾನ ಮಾಡುವಂಥ ಕೆಲಸವನ್ನು ನಾವ್ಯಾರೂ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ತಗೋಬೇಕು ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರ ಪರವಾಗಿ ನಾನು ಅವ್ರನ್ನ ಒತ್ತಾಯಿಸ್ತೀನಿ.
ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷ ಶಿಲ್ಪಾ ಶ್ರೀನಿವಾಸ್, ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಕನ್ನಡ ಹೋರಾಟಗಾರರ ದೂರುಗಳನ್ನ ಸ್ವೀಕರಿಸಿ ಸೋನು ನಿಗಮ್ರ ಮೇಲೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು. ಸೋಮವಾರ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ನಡೆಯಲಿದ್ದು, ಕನ್ನಡ ಚಿತ್ರಗಳಲ್ಲಿ ಸೋನು ನಿಗಮ್ಗೆ ಹಾಡಲು ಅವಕಾಶ ಕೊಡಬೇಕಾ ಬೇಡವಾ ಎಂಬ ನಿರ್ಧಾರ ಮಾಡಲಾಗುತ್ತೆ.
ಕನ್ನಡದಿಂದ ಬೆಳೆದು ಕನ್ನಡದ ಹಣವನ್ನು ಸಂಪಾದನೆ ಮಾಡಿ ಹೆಸರನ್ನು ಮಾಡಿ ಕನ್ನಡಿಗರ ಭಾವನೆಗಳಿಗೆ ಮತ್ತು ಧಾರ್ಮಿಕ ಭಾವನೆಗಳನ್ನು ಕೆರಳಿಸಿರ್ತಕ್ಕಂಥ ಸೋನು ನಿಗಮ್ ಅವರ ಆ ಹೇಳಿಕೆ ಯಾವುದೇ ಕಾರಣಕ್ಕೂ ಚಿತ್ರರಂಗ, ವಾಣಿಜ್ಯ ಮಂಡಳಿ ಮತ್ತು ನಮ್ಮ ಚಿತ್ರರಂಗದ ಯಾವುದೇ ಅವಿಭಾಜ್ಯ ಸಂಘದವರು ಕೂಡ ಅಂಗದವರು ಕೂಡ ಇದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂಥದ್ದು.
ಕರ್ನಾಟಕದಲ್ಲಿ ಸೋನು ನಿಗಮ್ರನ್ನ ಕರೆಸಿ ಇನ್ಮುಂದೆ ಶೈಕ್ಷಣಿಕ ಸಂಸ್ಥೆಗಳಾಗ್ಲಿ ಖಾಸಗಿ ಕಂಪನಿಗಳಾಗ್ಲಿ ಹಾಡುಗಳನ್ನ ಹಾಡಿಸಿದ್ರೆ ನಾವು ಬಿಡೋದಿಲ್ಲ, ಇನ್ಮುಂದೆ ಕನ್ನಡ ಚಿತ್ರಗಳಲ್ಲೂ ಹಾಡಲು ಅವಕಾಶ ಕೊಡಬಾರದು ಎಂದು ಕನ್ನಡ ಸಂಘಟನೆಗಳು ಗಟ್ಟಿ ಧ್ವನಿ ಮೊಳಗಿಸಿದ್ದು, ಈ ವಿವಾದ ಕನ್ನಡಿಗರ ಹೋರಾಟಕ್ಕೆ ಸೋನು ನಿಗಮ್ ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Charan Moodibidre, Metro Bureau, Guarantee News, Bengaluru.
ಪ್ರೀತಿ ಕುರುಡು, everything is fair in love and war ಅಂತಾರೆ. ಆದರೆ ಅದನ್ನ ಈ ಮಹಾತಾಯಿ ಏನಿದ್ದಾರೆ ಅವ್ರು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾಳೆ. ಎಸ್, ಇಲ್ಲೊಬ್ಬ ಮಹಿಳೆ ನನಗೆ ಗಂಡನೂ ಬೇಡ ಸಂಸಾರನೂ ಬೇಡ ಅಂತ ಮನೆ ಮಠ ಎಲ್ಲ ಬಿಟ್ಟು ತನ್ನ ಆಶಿಕ್ ಜೊತೆ ಚೂಟಾಗಿದ್ದಾಳೆ. ಏನದು ಆಂಟಿ ಪ್ರೀತಿ ಸ್ಟೋರಿ ಅಂತೀರಾ? ನಾವ್ ಹೇಳ್ತೀವಿ ಕೇಳಿ.
ಗಂಡನ ಜೊತೆ ವಾರ್, ಬಾಯ್ ಫ್ರೆಂಡ್ ಜೊತೆ ಪ್ಯಾರ್, ಮನೆ ಮಠ ಬಿಟ್ಟು ಮಕ್ಕಳ ಜೊತೆ ಮಹಿಳೆ ಎಸ್ಕೇಪ್. ಈಕೆಯ ಹೆಸರು ರಾಮಕ್ಕ, ವಯಸ್ಸು ಇಪ್ಪತ್ತ ಐದು, ಇಬ್ಬರು ಮಕ್ಕಳ ತಾಯಿ. ಇವಳು ಹತ್ತು ವರ್ಷಗಳ ಹಿಂದೆ ಮಂಜುನಾಥ್ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ರು. ಗಂಡ ಮಕ್ಕಳ ಜೊತೆ ಸುಖ ಸಂಸಾರವನ್ನ ನಡೆಸಬೇಕಾಗಿದ್ದ ಇವಳಿಗೆ ಪರಪುರುಷನ ವ್ಯಾಮೋಹವೇ ಹೆಚ್ಚಾಗಿ ಬಿಟ್ಟಿತ್ತು. ಇಪ್ಪತ್ತೈದು ವರ್ಷದ ಯುವಕ ಬಸವರಾಜ್ ಅನ್ನೋನ ಜೊತೆಗೆ ಪ್ಯಾರಾಗಿದೆ. ಅದ್ಯಾವ ಲೆವೆಲಿಗಂದ್ರೆ ಈ ಸಂಸಾರವೇ ಬೇಡ ಅಂತ ಪ್ರಿಯತಮನ ಜೊತೆಗೆ ಮನೆ ಮಠ ಬಿಟ್ಟು ಜೂಟಾಗಿದ್ದಾಳೆ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೇಪರ್ ಹಾಕ್ತಿರಪ್ಪ.
ಈ ಘಟನೆ ನಡೆದಿರೋದು ಬೆಂಗಳೂರು ನಗರದ ನೆಲಗದರನ ಹಳ್ಳಿಯಲ್ಲಿ. ವಿಪರ್ಯಾಸ ಅಂದ್ರೆ ಎಲ್ಲರ ಮನೆಯಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿದ್ದ ಯುಗಾದಿಯಂದೇ ಈ ತಾಯಿ ಇಡೀ ಸಂಸಾರದ ನಗುವನ್ನೇ ಅಳಿಸಿ ಹೋಗಿದ್ದಾಳೆ. ಪತಿ ಪತ್ನಿ ನಡುವೆ ಆಗಾಗ ಸುಮ್ ಸುಮ್ನೆ ಜಗಳ ಆಗ್ತಲೇ ಇತ್ತು. ನೆಮ್ಮದಿ ಇಲ್ಲದ ಕಾರಣಕ್ಕೆ ಮಂಜುನಾಥ್ ಬೇರೆ ಮನೆಗೆ ಶಿಫ್ಟ್ ಆಗಿದ್ದ. ಇದೇ ಟೈಮ್ಗೆ ಕಾದು ಕುಳಿತಿದ್ದ ರಾಮಕ್ಕ ಮಂಜುನಾಥ್ ಹೋದ ನಾಲ್ಕನೇ ದಿನಕ್ಕೆ ಬಸವರಾಜ್ ಜೊತೆಗೆ ಓಡಿ ಹೋಗಿದ್ದಾಳೆ. ಹೋಗೋದು ಹೋದಳು, ತನ್ನ ಜೊತೆಗೆ ಮಕ್ಕಳನ್ನ ಕರೆದುಕೊಂಡು ಹೋಗಿದ್ದಾಳೆ. ಇದರಿಂದ ಈಕೆಯ ಪತಿ ಮಂಜುನಾಥ್ಗೆ ದೊಡ್ಡ ಆಘಾತವೇ ಆಗಿದೆ. ಪೀಣ್ಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪೊಲೀಸರು ಈ ಕುರಿತು ತನಿಖೆಯನ್ನ ಆರಂಭಿಸಿದ್ದಾರೆ.
ಸರ್, ಪಾಪ ಅವನು ಇಲ್ಲೇ ಒಂದು ಎಂಟನೇ ಮೈಲಲ್ಲಿ ಬಾರಲ್ಲಿ ಭಟ್ರು ಕೆಲಸ ಮಾಡ್ಕೊಂಡಿದ್ದ. ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿದ್ದರು. ಏನೋ ಹಬ್ಬದ ದಿನ ಒಂದು ಚಿಕ್ಕ ವಿಷಯಕ್ಕೆ ಏನೋ ಗಲಾಟೆ ಮಾಡ್ಕೊಂಡಿದ್ದಾರೆ. ಏನೋ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಏನೋ ಗಂಡ ಕೇಳಬೇಕಲ್ಲ, ಕೇಳಿದ್ದಾನೆ. ಆ ಕೇಳಿದ್ಕೇನೆ ಅಮ್ಮ ಮುನ್ಸ್ಕೊಂಡು ಒಂದು ಸ್ವಲ್ಪ ದಿನ ಮಾತುಕತೆ ಎಲ್ಲ ಬಿಟ್ಟು ಸುಮ್ಮನೆ ಮನೆಗೆ ಇತ್ತು. ಮನೆಗಿದ್ದಾಗ ಏನಾಯಿತು ಅಂದರೆ, ಅವನು ಹೋಗಿ ಯಾವಾಗೂ ಮೊಬೈಲಾಗಿರೋದಂತೆ ಅಮ್ಮ. ಹೋಗಿ ಕೇಳಿದ್ದಾನೆ, ಗಂಡ ಕೇಳೋ ಅಂತ ಇದಿರುತ್ತಲ್ಲ, ಕೇಳಿದ್ದಾನೆ. ಕೇಳಿ ಒಂದು ಸ್ವಲ್ಪ ದಿನಕ್ಕೆ ಮೊಬೈಲ ಜಾಸ್ತಿ ನೋಡ್ತಾ ಇದ್ದರು. ಅವನು ಬಸವರಾಜು ಅನ್ನೋ ಯಾರೋ ಒಬ್ಬ ಹುಡುಗ, ಇನ್ನೂ ಚಿಕ್ಕ ಹುಡುಗ, ಈ ಅಮ್ಮಂಗೆ ಎರಡು ಮಕ್ಳಿದಾವೆ ಸರ್, ಮುದ್ದಾದ ಮಕ್ಳಿದಾವೆ ಎರಡು. ಪಾಪ ಬಸವರಾಜ ಅನ್ನೋನು ಆ ಅಮ್ಮನ ಕರ್ಕೊಂಡು ಹೊರಟೋಗಿದ್ದಾನೆ.
ಅದೇನೇ ಆಗಿರಲಿ, ಪ್ರೀತಿನೋ ವ್ಯಾಮೋಹವೋ ಮತ್ತೊಂದು, ಆದ್ರೆ ಇವಳ ಈ ಸ್ವಾರ್ಥಕ್ಕೆ ಅತ್ತ ಮಗಳಿಂದ ದೂರ ಆಗಿ ತಂದೆ ಒದ್ದಾಡ್ತಿದ್ರೆ, ಇತ್ತ ತಂದೆ ಬದುಕಿದ್ದಾಗಲೇ ಅವರ ಪ್ರೀತಿಯಿಂದ ಮಕ್ಕಳು ವಂಚಿತರಾಗಿದ್ದು ಮಾತ್ರ ನಿಜಕ್ಕೂ ಬೇಸರವೇ. ಆದಷ್ಟು ಬೇಗ ತಂದೆ ಮಕ್ಕಳನ್ನ ಪೊಲೀಸರು ಒಂದು ಮಾಡಲಿ ಅನ್ನೋದೇ ನಮ್ಮ ಆಶಯ. Murthy Veerayyana Palya, guarantee news, Nelamangala.
ಬೆಂಗಳೂರಿನ ನೈಸ್ ರಸ್ತೆಯಲ್ಲಿ ಆಗಾಗ ಆಕ್ಸಿಡೆಂಟ್ ಆಗೋದು ಕಾಮನ್. ಆದರೆ ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ವಕೀಲ ಒಬ್ಬರ ಶವ ಅನುಮಾನಾಸ್ಪದವಾದ ನಡು ರಸ್ತೆಯಲ್ಲಿ ಬಿದ್ದಿತ್ತು. ಈ ಕುರಿತು ಒಂದು ರೋಚಕವಾದಂತಹ ಸ್ಟೋರಿ ಇಲ್ಲಿದೆ ನೋಡಿ.
ನೈಸ್ ರಸ್ತೆಯಲ್ಲಿ ಅನುಮಾನಾಸ್ಪದ ಶವ ಪತ್ತೆ. ಕಾರ್ ಟಚ್ ಆಗಿದ್ದಕ್ಕೆ ನಡೀತಾ ಡೆಡ್ಲಿ ಮರ್ಡರ್. ಎಸ್, ನಾವಿಲ್ಲಿ ತೋರಿಸ್ತಿದೀವಿ ನೋಡಿ, ಇದೇ ಜಾಗದಲ್ಲಿ ಲಾಯರ್ ಜಗದೀಶ್ ಶವ ನಿನ್ನೆ ರಾತ್ರಿ ಅನುಮಾನಾಸ್ಪದವಾಗಿ ಬಿದ್ದಿತ್ತು. ನಿನ್ನೆ ಸಂಜೆ ಸರಿಸುಮಾರು ಎಂಟು ಗಂಟೆಗೆ ರೋಡ್ ಪಕ್ಕದಲ್ಲಿ ವಕೀಲ ಜಗದೀಶ್ ಶವ ಅನಾಥವಾಗಿ ಬಿದ್ದಿತ್ತು. ಡೆಡ್ ಬಾಡಿ ನೋಡಿದ ಜನ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಕಾರ್ನಿಂದ ಸುಮಾರು ನೂರೈವತ್ತು ಮೀಟರ್ ದೂರದಲ್ಲಿ ಶವ ಪತ್ತೆಯಾಗಿತ್ತು. ಯಾರೋ ವಕೀಲ ಜಗದೀಶ್ರನ್ನ ಕೊಲೆ ಮಾಡಿ ಶವವನ್ನ ಇಲ್ಲಿ ತಂದು ಬಿಸಾಡಿದ್ದಾರೆ. ವೈಯಕ್ತಿಕ ದ್ವೇಷಕ್ಕೆ ಜಗದೀಶ್ ಮರ್ಡರ್ ಆಯ್ತಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಪ್ರಾಥಮಿಕ ತನಿಖೆಯಲ್ಲಿ ಹೈವೇ ಪಕ್ಕ ವೆಹಿಕಲ್ ನಿಂತಿತ್ತು. ದೇಹದಲ್ಲಿ ಯಾವುದೇ ಶಾರ್ಪ್ ವೆಪನ್ ಅಸಲ್ಟ್ ಕಂಡುಬಂದಿಲ್ಲ. ಕಾರ್ನಲ್ಲಿ ಎರಡು ಸೈಡ್ ಡೆಂಟ್ ಮಾರ್ಕ್ಸ್ ಇದೆ ಎಂದು ಪಶ್ಚಿಮ ವಲಯ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ವಿಕಾಸ್ ಹೇಳಿದ್ದಾರೆ.
ಹೈವೇ ಪಕ್ಕದಲ್ಲಿ ವೆಹಿಕಲ್ ಅಲ್ಲಿ ನಿಂತಿತ್ತು. ವೆಹಿಕಲ್ ಆವಾಗ ಇಗ್ನಿಷನಲ್ಲೇ ಇತ್ತು, ಪಾರ್ಕಿಂಗ್ ಲೈಟ್ ಕೂಡ ಆನ್ ಇತ್ತು. ಜೊತೆಗೆ just hundred and fifty meter ಮುಂದೆ ಡೆಡ್ ಬಾಡಿ ರೋಡ್ ಲೈನ್ಗೆ ಬಿದ್ದಿತ್ತು. ಅದು ಇನಿಷಿಯಲ್ ನಮಗೆ ಇನ್ಫಾರ್ಮೇಷನ್, ಇನಿಷಿಯಲ್ ಸಿಚುವೇಶನ್ ಹೆಂಗೆ ನಮಗೆ.
ಇನ್ನು ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದು, ಡಿಸಿಪಿ ಗಿರೀಶ್ ನೇತೃತ್ವದಲ್ಲಿ ಪ್ರತ್ಯೇಕ ತನಿಖಾ ತಂಡವನ್ನು ಕೂಡ ರಚಿಸಲಾಗಿದೆ. ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಕ್ಲೈಂಟ್ ಮೀಟ್ ಮಾಡಿಕೊಂಡು ವಾಪಸ್ ಬರ್ತಿದ್ದ ವಕೀಲ ಜಗದೀಶ್ ಸಾವಿನ ರಹಸ್ಯ ತನಿಖೆಯಿಂದಲೇ ಹೊರಬರಬೇಕಿದೆ. Netravati Dodmani, crime bureau, guarantee news.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿ ಹೇಳೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, ಟೇಕ್ ಬ್ರೇಕ್.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Hira cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one.
ಹಳೆ form. Welcome back to brand Bengaluru. Shakti ಯೋಜನೆಯ ಫ್ರೀ ಬಸ್ ಸ್ಕೀಮ್ ಬಂದಿದ್ದೇ ಬಂದಿದ್ದು ನಾರಿಮಣಿಯರು ಆಧಾರ್ ಕಾರ್ಡ್ ಹಿಡಿದು ಸರ್ಕಾರಿ ಬಸ್ ಹತ್ತಿ ಟ್ರಿಪ್ ಮೇಲ್ ಟ್ರಿಪ್ ಹೊಡಿತಿದ್ದಾರೆ. ಇದರಿಂದ ಖಾಸಗಿ ಬಸ್ಗಳಿಗೆ ಆಧಾರವೇ ಇಲ್ಲದಂತಾಗಿದೆ.
ಈ ಎಲೆಕ್ಷನ್ ಮುಗಿದ್ಮೇಲೆ ಶಕ್ತಿ ಯೋಜನೆ ಬಂದಮೇಲೆ ಫ್ರೀ ಬಸ್ಗಳಾಗ್ಬಿಟ್ಟಿದೆ. ಎಲ್ಲ K S R T C ಬಸ್ಗಳಿಗೆಲ್ಲ free ಆಗಿಬಿಟ್ಟಿದೆ. ನಮಗೆ ಟ್ಯಾಕ್ಸ್ಗಳು ಕಡಿಮೆ ಮಾಡಿಲ್ಲ, ಇನ್ಸೂರೆನ್ಸ್ಗಳು ಕಡಿಮೆ ಮಾಡಿಲ್ಲ, ಏನೂ ಮಾಡಿಲ್ಲ, ನಮಗೆ ಕಲೆಕ್ಷನ್ಗಳಿಲ್ಲ. ಶಕ್ತಿ ಯೋಜನೆ ಬಂದಮೇಲೆ ಇದೇ ಆಗಿರೋದು, ಬಸ್ಸುಗಳೆಲ್ಲ ಲಾಟ್ರಿ ಆಗಿಬಿಟ್ಟಿದ್ದಾವೆ. ಎರಡು ಸಿಂಗಲ್ ಹೊಡೆದ್ರೆ ಎರಡು ಸಿಂಗಲ್ ನಿಂತೋಗ್ತದೆ. ಆದರೆ ಸರ್ಕಾರಕ್ಕೆ ನಾವು ಕಂಪಲ್ಸರಿಯಾಗಿ ನಾವು ಟ್ಯಾಕ್ಸ್ ಕಟ್ಟಲೇಬೇಕು.
ಇನ್ನು ಚಾಲಕರು ಎರಡು ಟ್ರಿಪ್ ಮಾಡಿದ್ರೂ ಡೀಸೆಲ್ ಕಾಸು ಬರುತ್ತಿಲ್ಲ. ಹೋಗಿ ಬರೋ ಖರ್ಚು ಭರಿಸಲು ಕಷ್ಟವಾಗುತ್ತಿದೆ. ಇನ್ನು ಇದರಿಂದಾಗಿ ಅನೇಕ ಬಸ್ಗಳು ಶೆಡ್ ಸೇರಿದ್ದಾವೆ. ಮಾಲೀಕರು ನಷ್ಟದಲ್ಲಿ ಓಡಿಸುವುದು ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ. ಇದರಿಂದಾಗಿ ಅನೇಕ ಚಾಲಕ ನಿರ್ವಾಹಕರಿಗೆ ಕೆಲಸ ಇಲ್ಲದಂತಾಗಿದೆ. ಶಕ್ತಿ ಯೋಜನೆಯಿಂದಾಗಿ ಕೆಲಸ ಕಳೆದುಕೊಂಡ ಖಾಸಗಿ ಬಸ್ ಚಾಲಕರು ಶಕ್ತಿ ಯೋಜನೆ ನಿಲ್ಲಿಸಿ ನಮ್ಮನ್ನ ಉಳಿಸಿ ಅಂತ ಒತ್ತಾಯ ಮಾಡುತ್ತಿದ್ದಾರೆ.
ನಮಗೆ ಶಕ್ತಿ ಯೋಜನೆಯಿಂದ ಸುಮಾರು ಎಂಬತ್ತು ಪರ್ಸೆಂಟ್ ನಮಗೆ ತುಂಬ ತೊಂದರೆ ಆಗಿದೆ. ಟ್ಯಾಕ್ಸ್ ಕಟ್ಟಲಿಕ್ಕೂ ಕಾಸಾಗ್ತಾ ಇಲ್ಲ. ನೋಡಿ, ಬೆಳಿಗ್ಗೆ ಬರ್ತೀವಿ, ಇಲ್ಲಿ ನಿಲ್ಲಿಸ್ಬಿಡ್ತೀವಿ, ಸಂಜೆ ಹೋಗ್ತೀವಿ. ಮಧ್ಯಾಹ್ನ ಟೈಮ್ ಹೊಡೆದ್ರೆ ಜನನೇ ಇರಲ್ಲ. ಅದು ಕಂಪ್ನಿ ಟೈಮು, ಆಫೀಸ್ ಟೈಮ್ ಇರೋದಕ್ಕೆ ಮಾರ್ನಿಂಗ್ ಸ್ವಲ್ಪ ರಶ್ ಆಗುತ್ತೆ, ಈವ್ನಿಂಗ್ ಸ್ವಲ್ಪ ರಶ್ ಆಗುತ್ತೆ. ಮಧ್ಯಾಹ್ನ ಟೈಮ್ ರಶ್ಶೇ ಇರೋದಿಲ್ಲ. ಸುಮಾರು ಒಂದು ಸ್ಟಾಪಲ್ಲಿ ಐವತ್ತು ಅರವತ್ತು ಜನ ಇರ್ತಾರೆ, ಒಬ್ಬರು ಹತ್ತೋದಿಲ್ಲ.
ಒಟ್ನಲ್ಲಿ ಶಕ್ತಿ ಯೋಜನೆಯಿಂದಾಗಿ ಮಹಿಳೆಯರಿಗೆ ಶಕ್ತಿ ಬಂದಿದ್ರೆ ಇತ್ತ ಖಾಸಗಿ ಬಸ್ಗಳು ಮಾತ್ರ ಮೂಲೆ ಗುಂಪಾಗಿವೆ. ಪ್ರಯಾಣಿಕರು ಇಲ್ಲದೆ ನಿತ್ಯ ಒಂದು ಹೊತ್ತಿನ ಊಟಕ್ಕೂ ಪರದಾಟ ನಡೆಸುತ್ತಿದ್ದಾರೆ. Charan Moodbidri, Metro Bureau, Guarantee News.
ಅವರು ಮಗಳ ಮನೆಗೆ ಕಾರ್ಯಕ್ರಮಕ್ಕೆ ಹೋಗಿದ್ರು. ಫಂಕ್ಷನ್ ಮುಗಿಸಿ ವಾಪಸ್ ಬರ್ತಿದ್ದ ವೇಳೆ ರಸ್ತೆಯಲ್ಲಿ ಯಮರಾಯ ಕಾದು ಕೂತಿದ್ದ. ಆಟೋ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಡುವೆ ಭೀಕರ ಅಪಘಾತ ನಡೆದೇ ಹೋಯಿತು.
ಹೋಗಿದ್ದು ಮಗಳ ಮನೆಗೆ, ಸೇರಿದ್ದು ಸ್ಮಶಾನಕ್ಕೆ. ನೆಲಮಂಗಲ ಭೀಕರ ರಸ್ತೆ ಅಪಘಾತಕ್ಕೆ ಮೂರು ಬಲಿ. ಒಂದು ಕಡೆ ಮೂವರ ಶವ, ಮತ್ತೊಂದು ಕಡೆ ನೋವಿನ ನಡುವೆ ಗಾಯಾಳುಗಳ ಒದ್ದಾಟ. ಟ್ರಾಫಿಕ್ ನಿಯಂತ್ರಣ ಮಾಡಲು ಹರಸಾಹಸ ಪಡುತ್ತಿರುವ ಟ್ರಾಫಿಕ್ ಪೊಲೀಸರು. ಈ ಘಟನೆಗೆ ಸಾಕ್ಷಿಯಾಗಿದ್ದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಕುಣಿಗಲ್ ರಸ್ತೆಯ ನೆಲಮಂಗಲದ ಮಲ್ಲರ ಬಾಣವಾಡಿ ಬಳಿ ಶಾಂತಿನಗರದ ನಿವಾಸಿ ಆಟೋ ಚಾಲಕ ಶ್ರೀನಿವಾಸ್, ಪುಟ್ಟಮ್ಮ, ವರ್ಷಿಣಿ ಘಟನೆಯಲ್ಲಿ ಸ್ಥಳದಲ್ಲೇ ಮೃತಪಟ್ಟಿದ್ರೆ ಹಲವರ ತಲೆಗೆ ಗಂಭೀರವಾಗಿ ಗಾಯಗೊಂಡು ವಿಕ್ಟೋರಿಯಾ ಆಸ್ಪತ್ರೆ ಹಾಗೂ ಸ್ಥಳೀಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಸಂಬಂಧಿಯೊಬ್ಬರ ಹೆಣ್ಣು ಮಗಳ ಆರತಿ ಕಾರ್ಯಕ್ರಮವೊಂದಕ್ಕೆ ನಂಟರು ಬಂದಿದ್ರು. ಕಾರ್ಯಕ್ರಮವನ್ನ ಮುಗಿಸಿ ನೆಲಮಂಗಲಕ್ಕೆ ಆಟೋದಲ್ಲಿ ವಾಪಸ್ ಬರುವ ಮಾರ್ಗದಲ್ಲಿ ಬೆಂಗಳೂರಿನಿಂದ ಹೊರನಾಡಿಗೆ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮ ಗಂಭೀರ ಅಪಘಾತ ಸಂಭವಿಸಿದೆ. ಕೆಎಸ್ಆರ್ಟಿಸಿ ಬಸ್ಸಿನಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಪ್ರಯಾಣವನ್ನ ಬೆಳೆಸುತ್ತಿದ್ರು. ಬಸ್ಸಿನಲ್ಲಿದ್ದವರ ಪೈಕಿ ಯಾರಿಗೂ ಹಾನಿಯಾಗಿಲ್ಲ.
ಶ್ರೀನಿವಾಸ್ ಮತ್ತು ಅವನ ಸಂಬಂಧಿಕರು ನೆಲಮಂಗಲದ ಕಡೆ ಬರಬೇಕಾದ್ರೆ K S R T C ಬಂದು ಅತಿ ವೇಗವಾಗಿ ಮತ್ತು ಅಜಾಗರೂಕತೆಯಿಂದ ಬಂದು ಡಿಕ್ಕಿ ಮಾಡಿ ಸ್ಥಳದಲ್ಲಿ ಇಬ್ಬರು ಮೃತ ಮೃತಪಟ್ಟಿರ್ತಾರೆ. ಇಬ್ಬರು ಮಕ್ಕಳು ಚಿ- ಇಲ್ಲಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ಮತ್ತು ಒಬ್ಬರು ಗಾಯಾಳಿಗೆ ಅತಿ ಆ, ಒಂದು ಗಂಭೀರವಾದಂಥ ಗಾಯ ಆಗೈತೆ. ಮತ್ತು ಇನ್ನೊಬ್ಬರಿಗೆ ಮ ಚಿಕಿತ್ಸೆ ನಡೀತದೆ. ಒಟ್ಟು ಆರು ಜನಕ್ಕೆ ತುಂಬ ರೀತಿ ಪೆಟ್ಟು ಬಿದ್ದಿರ್ತದೆ.
ಇನ್ನು ಅಪಘಾತದಿಂದ ಕಿಲೋಮೀಟರ್ ದೂರದವರೆಗೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಘಟನೆ ಬಳಿಕ ನೆಲಮಂಗಲ ಸಂಚಾರಿ ಪೊಲೀಸರು ಟೋಲ್ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಕೂಡಲೇ ಗಾಯಾಳುಗಳನ್ನ ನಗರದ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಕ್ರೇನ್ ಮೂಲಕ ಆಟೋ ಮತ್ತು ಬಸ್ಸನ್ನ ತೆರವುಗೊಳಿಸಿ ವಾಹನ ದಟ್ಟಣೆಯನ್ನ ನಿಯಂತ್ರಣ ಮಾಡಿದ್ದಾರೆ. ಈ ಸಂಬಂಧ ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. Murthy Beerayyanapalya, Guarantee News, Nelamangala.
ಮನೆಯ ಗೃಹ ಪ್ರವೇಶಕ್ಕೆ ಭರ್ಜರಿ ತಯಾರಿ ನಡೆಸ್ಕೊಂಡಿದ್ರು. ಆದ್ರೆ ಆ ದಿನ ಬಂದ ಪುಂಡರು ಮನೆ ಮಾಲೀಕರಿಗೆ ಶಾಕ್ ಕೊಟ್ಟಿದ್ದಾರೆ. ಏಕಾಏಕಿ ಮನೆಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಈ ಕುರಿತಾದಂತಹ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ.
ಗೃಹ ಪ್ರವೇಶದ ದಿನವೇ ಶಾಕ್ ಕೊಟ್ಟ ಖದೀಮರು. ಏಕಾಏಕಿ ಮನೆಗೆ ನುಗ್ಗಿ ದಾಂಧಲೆ ಮಾಡಿದ ಪುಂಡರು.
ಮಾಗಡಿ ರಸ್ತೆಯ ಬ್ಯಾಡರಹಳ್ಳಿ ಸಮೀಪವಿರುವ ಪ್ರಕೃತಿ ಬಡಾವಣೆಯಲ್ಲಿ ಶ್ರೀದೇವಿ ಅನ್ನೋರು ಭಾಗ್ಯಮ್ಮನವರ ಸೈಟ್ ಖರೀದಿ ಮಾಡಿ ಮನೆ ಕಟ್ಟಿಕೊಂಡು ಗೃಹ ಪ್ರವೇಶವನ್ನ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಷ್ಟರಲ್ಲಿ ಇಂದ್ರಮ್ಮ, ವೇಣು, ವಿನಯ್, ನಿಖಿಲ್ ಅನ್ನೋರು ಗುಂಪು ಕಟ್ಟಿಕೊಂಡು ಬಂದು ಈ ಜಾಗ ನಮಗೆ ಸೇರಿದ್ದು, ಮನೆ ಖಾಲಿ ಮಾಡಿ, ಇಲ್ಲ ಅಂದ್ರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ಧಮಕಿ ಹಾಕಿದ್ದಾರೆ. ಈ ಗಲಾಟೆ ಬಳಿಕ ಮತ್ತೆ ಕೆಲವು ಪುಡಾರಿ ಯುವಕರು ಬಂದು ಮನೆಯ ಬಾಗಿಲನ್ನ ಒಡೆದು ಹಾಕಿ ಕಿಟಕಿಗಳಿಗೆ ಹಾನಿ ಮಾಡಿ ಮನೆಯಲ್ಲಿದ್ದ ಶ್ರೀದೇವಿ ಹಾಗೂ ಅವರ ಪತಿ ವೆಂಕಟೇಶ್ ಅನ್ನೋರ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಹೊಸದಾಗಿ ಮನೆ ಕಟ್ಟಿರುವ ಜಾಗಕ್ಕೆ ಬಾರದಂತೆ ಕೋರ್ಟ್ನಿಂದ ಇಂಜೆಕ್ಷನ್ ಆರ್ಡರ್ ತಂದಿದ್ರು. ಪುಂಡರು ಬಂದು ಗಲಾಟೆ ಮಾಡಿದ್ದಾರೆ.
ನಾಲ್ಕು ತಿಂಗಳಾಗಿದೆ, ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗೈತೆ ನಮ್ಮ ಮೇಲೆ. ಅವನು ಯಾರೋ ವೇಣು ಅನ್ನೋನು ಇಪ್ ನಲ್ವತ್ತು ಜನ ಕರ್ಕೊಂಡು ಬಂದು ಮಚ್ಚು ಅದು ಇದು ತೊಗೊಂಡು ಬಂದು ಖಾಲಿ ಖಾಲಿ ಮಾಡಿ, ಇದು ನಮ್ಮದು ಜಾಗ ಅಂತವ್ರೆ, ನಮ್ಮದು ರಿಜಿಸ್ಟ್ರೇಷನ್ ಎಲ್ಲ ಆಗೈತೆ, ನಮ್ಮದು ಹೋಗಿ ಅಂತ ಬೀಗ ಹೊಡ್ದು ಗೇಟ್ ಹೊಡ್ದು ಒಳಗಡೆ ಬಂದವ್ರೆ.
ಇನ್ನು ಮನೆಯ ಹತ್ತಿರ ಬಂದು ಗಲಾಟೆ ಮಾಡುವವರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಎಂದು ಬ್ಯಾಡರಹಳ್ಳಿ ಠಾಣೆಗೆ ದೂರು ಕೊಟ್ರು. ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಅಲ್ಲದೆ ಪೊಲೀಸರ ಮುಂದೆಯೇ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಕಷ್ಟಪಟ್ಟು ಜಾಗ ಖರೀದಿ ಮಾಡಿ ಬ್ಯಾಂಕ್ನಲ್ಲಿ ಲೋನ್ ಪಡೆದು ಮನೆ ಕಟ್ಟಿದ್ರೂ ನೆಮ್ಮದಿ ಇಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಇನ್ನೊಂದು ನಾಲ್ಕು ಜನ ಬಂದು ನನ್ನ ಏಕಾಏಕಿ ಮಾಡಿ ನನ್ನ ಆಚೆ ತಳ್ಳಿ ಹೊಡೆದು ಆಚೆ ಹಾಕಿದ್ದಾರೆ ಸರ್. ಸರ್ ವೇಣು ಬಂದ್ಬಿಟ್ಟು ಬಂದ್ಬಿಟ್ಟು ಅವ್ರು ಏನೋ ಗೊತ್ತಿಲ್ಲ ಸರ್ ನನಗದು. ವೇಣು ಬಂದು ಎಂಟ್ರಿ ಆಗಿದ್ದಾರೆ ಸರ್. ಇದು ಜಾಗ ಅವ್ರದ್ದು, ನಂದು ಜಾಗ, ಹಂಗೆ ಹಿಂಗೆ ಅಂತ ಇದು ಮಾಡ್ತವ್ರೆ ಸರ್.
ಮನೆ ಒಡತಿ ಭಾಗ್ಯಮ್ಮಗೆ ಇದೇನು ಮೊದಲೇನಲ್ಲ. ಈ ಹಿಂದೆಯೂ ಪುಡಿ ರೌಡಿಗಳು ಬಂದು ತೊಂದರೆ ಕೊಟ್ಟಿದ್ರು. ಈ ಹಿಂದೆ ಜಾಗದಲ್ಲಿ ಅವರು ಕಟ್ಟಿದ್ದ ಕಚೇರಿ ಮನೆಯನ್ನ ಕೆಡವಿದ್ರಂತೆ. ನಮಗೆ ಜಾಗ ಮಾರಾಟ ಮಾಡಿದ್ದಾರೆಂದು ಧಮಕಿ ಹಾಕಿದ್ರಂತೆ. ಇಷ್ಟು ದಿನ ಸುಮ್ನಿದ್ರು, ಈಗ ಮತ್ತೆ ಬಂದು ಗಲಾಟೆ ಮಾಡ್ತಿದ್ದಾರೆ. ಹಾಗೇನಾದ್ರೂ ನಮಗಿಂತಲೂ ಮೊದಲೇ ಸೈಟ್ ಖರೀದಿ ಮಾಡಿದ್ರೆ ಇಷ್ಟು ವರ್ಷಗಳ ಕಾಲ ಯಾಕೆ ಸುಮ್ನೆ ಇದ್ರು ಅನ್ನೋದು ನೊಂದವರ ಪ್ರಶ್ನೆಯಾಗಿದೆ. Ajay Gowda, crime bureau, guarantee news, Bengaluru.
B B M P ಕೇಂದ್ರ ಕಚೇರಿಯಲ್ಲಿ ಭಾರೀ ಹೈಡ್ರಾಮಾವೇ ನಡೆದಿದೆ. ಇತ್ತೀಚೆಗಷ್ಟೇ ಬಿಬಿಎಂಪಿ ಕೇಂದ್ರ ಕಚೇರಿಯ ಆಯುಕ್ತರು ಬದಲಾವಣೆ ಆಗಿದ್ರು. ಅದರ ಬೆನ್ನಲ್ಲೇ ಬಿಬಿಎಂಪಿ ಎಲೆಕ್ಷನ್ ಆಗಬೇಕು ಎನ್ನುವ ಸಾರ್ವಜನಿಕರ ಒತ್ತಾಯ ಹೆಚ್ಚಾಗಿತ್ತು. ಆದರೆ ಬಿಬಿಎಂಪಿಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಾರದೆ ಇರೋದು ಸಾರ್ವಜನಿಕರನ್ನ ಕೆರಳಿಸಿದೆ. ಇಂದು ಬಿಬಿಎಂಪಿ ಕೇಂದ್ರ ಕಚೇರಿಗೆ ನುಗ್ಗಿದ ಲೋಕಶಕ್ತಿ ಸಂಘಟನೆ ಕಾರ್ಯಕರ್ತರು ಪಾಲಿಕೆಯ ಚೇರ್ ಎಳೆದು ತಂದು ಪ್ರತಿಭಟನೆ ನಡೆಸಿದ್ದಾರೆ. ಆದಷ್ಟು ಬೇಗ ಚುನಾವಣೆ ನಡೆಸದಿದ್ರೆ ಪಾಲಿಕೆ ಅಧಿಕಾರಿಗಳ ಕುರ್ಚಿಗೆ ಬೆಂಕಿ ಹಚ್ಚೋ ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರನ್ನ ಹಲಸೂರು ಗೇಟ್ ಪೊಲೀಸ್ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ದಿನೇ ದಿನೇ ಶೋಕಿ ಜೀವನ ಹೆಚ್ಚಾಗ್ತಾ ಇದೆ. ಯುವಕರು ನಾಮುಂದು ತಾಮುಂದು ಎನ್ನುವಂತೆ ಚಾಲೆಂಜ್ ಹಾಗೂ ಬಾಜಿ ಶುರುವಾಗಿದೆ. ರಾ ಎಣ್ಣೆ ಕುಡಿಯೋ ಹುಚ್ಚು ಹೆಚ್ಚಾಗ್ತಿದೆ. ಈ ರೀತಿ ರಾ ಎಣ್ಣೆ ಕುಡಿಯೋದ್ರಿಂದ ಆಗುವಂತಹ ಎಫೆಕ್ಟ್ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗೇ ಆಗ್ತೀರಾ. ಹಾಗಾದ್ರೆ ಆ ಡೆಡ್ಲಿ ಎಫೆಕ್ಟ್ ಅದು ಏನು ಅಂತ ಕೇಳ್ತೀರಾ? Take a look.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಮದ್ಯಪ್ರಿಯರೇ, ಬಿ ಕೇರ್ಫುಲ್. ರಾ ಕುಡಿದ್ರೆ ನಿಮ್ ಕತೆ ಫಿನಿಶ್. ವೈದ್ಯರು ಬಿಚ್ಚಿಟ್ರು ಶಾಕಿಂಗ್ ಎಫೆಕ್ಟ್ಸ್. ಯುವಕರು ಎಣ್ಣೆ ಪಾರ್ಟಿ ಮಾಡುವಾಗ ಜೋಶ್ನಲ್ಲಿ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮದ್ಯ ಸೇವನೆ ಮಾಡ್ತಾರೆ. ಅದರಲ್ಲೂ ಕಾಂಪಿಟೇಷನ್, ಪ್ರೆಸ್ಟೀಜ್ ಶುರುವಾಗ್ಬಿಟ್ಟಿದೆ. ಕೆಲವರು ಎಣ್ಣೆಯನ್ನ ಸೋಡಾ ಹಾಕಿ ಕುಡಿತಾರೆ, ಇನ್ನು ಕೆಲವರು ನೀರು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ, ಮತ್ತಿತರರು ರಾ ಕುಡಿಯುತ್ತಾರೆ. ಆದ್ರೆ ಇದರಿಂದ ನೀವು ಸಾವಿಗೆ ಹತ್ರವಾಗೋದು ಗ್ಯಾರಂಟಿ. ಐದು ಬಾಟಲ್ ಮದ್ಯಕ್ಕೆ ಒಂದು ಹನಿ ನೀರನ್ನೂ ಬೆರೆಸದೆ ಹಣಕ್ಕೆ ಬಾಜಿ ಕಟ್ಟಿದ್ದ ಯುವಕ ಐದು ಬಾಟಲಿ ಎಣ್ಣೆಯನ್ನ ರಾ ಹೊಡೆದು ಈಗ ಪ್ರಾಣ ಬಿಟ್ಟಿದ್ದಾನೆ. ಎಣ್ಣೆ ರಾ ಹೊಡೆದ್ರೆ ಏನೂ ಆಗಲ್ಲ ಬಿಡು ಎಂದ್ಕೊಂಡಿದ್ರೆ ಒಮ್ಮೆ ಇಲ್ಲಿ ನೋಡಿ, ಕುಡಿಯೋದು ದೇಹಕ್ಕೆ ಹಾನಿಕಾರಕವಾದ್ರೂ ಮದ್ಯ ಸೇವನೆ ಮಾಡೋದು ನಿಲ್ಸಲ್ಲ. ಲಿಕ್ಕರ್ ಸೇವನೆಯಿಂದ ಕ್ಯಾನ್ಸರ್ ಬರುತ್ತೆ, ಅದರಲ್ಲೂ ಲಿವರ್ಗೆ ಎಫೆಕ್ಟ್, ನಂತರ ಕರುಳು ಸುಟ್ಟು ಹೋಗುತ್ತೆ. ಅದರಲ್ಲೂ ರಾ ಕುಡಿಯೋರಂತೂ ಸಾವಿಗೆ ಮೂರೇ ಗೇಣು ಅನ್ನೋ ಕಟು ಸತ್ಯ ಅರ್ಥ ಮಾಡ್ಕೊಳ್ಳಲ್ಲ. ರಾ ಎಣ್ಣೆ ಡೆಡ್ಲಿ ಎಫೆಕ್ಟ್ಗಳು. ಅತಿಯಾದ ಎಣ್ಣೆ ಸೇವನೆಯಿಂದ ಕಿಡ್ನಿ ವೈಫಲ್ಯ, ಲಿವರ್ ಸಮಸ್ಯೆ. ರಾ ಎಣ್ಣೆ ಕುಡಿಯೋದ್ರಿಂದ ಕರುಳು ಸುಡುತ್ತೆ. ಬಾಟಲ್ನಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಆಲ್ಕೋಹಾಲ್, ಇದರಿಂದ ಗಂಟಲು ಸುಡುವ ಸಾಧ್ಯತೆ ಇದೆ. ನೀರು ಸೇರಿಸಿದ್ರೆ ಆಲ್ಕೋಹಾಲ್ ಪ್ರಮಾಣ ತಗ್ಗುತ್ತೆ. ಕೋಕ್ ಮಿಕ್ಸ್ ಮಾಡೋದ್ರಿಂದ ಡಯಾಬಿಟಿಸ್ ಸಮಸ್ಯೆ ಬರುತ್ತೆ. ಪ್ರತಿದಿನ ಆಲ್ಕೋಹಾಲ್ ಸೇವನೆ ಮಾಡುವುದು ಒಳ್ಳೆಯದಲ್ಲ. ಆದರೂ ಕೆಲವರು ಪ್ರತಿನಿತ್ಯ ಮದ್ಯ ಸೇವನೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ದಿನಕ್ಕೆ ಅಥವಾ ವಾರಕ್ಕೆ ಒಮ್ಮೆ ಸಿಕ್ಸ್ಟಿ ಎಂ ಎಲ್ ಎಣ್ಣೆ ಸೇವನೆ ಉತ್ತಮ. ಒಂದು ವೇಳೆ ಎಣ್ಣೆ ಕುಡಿಯಲೇಬೇಕು ಅನ್ನೋರು ವಾರಕ್ಕೆ ಒಮ್ಮೆ ನೈಂಟಿ ಎಂ ಎಲ್ ನಷ್ಟು ಮದ್ಯಕ್ಕೆ ನೀರು ಸೇರಿಸಿ ಕುಡಿಯೋದು ಉತ್ತಮ ಅಂತ ತಜ್ಞ ವೈದ್ಯರಾದ ಡಾಕ್ಟರ್ ಅಂಜಿನಪ್ಪ ಗ್ಯಾರಂಟಿ ನ್ಯೂಸ್ ಜೊತೆ ಸಲಹೆ ಹಂಚಿಕೊಂಡಿದ್ದಾರೆ.
ಪೆಪ್ಟಿಕ್ ಅಲ್ಸರ್ ಆಗುತ್ತೆ, ಸ್ಟಮಕ್ ತೂತಾಗುತ್ತೆ, ನೂರೆಂಟು ಪ್ರಾಬ್ಲಮ್ಗಳಾಗ್ತವೆ. ಸೊ ದಯವಿಟ್ಟು ಅಂತೂ ಅದೆಲ್ಲ ತಪ್ಪು ಸ್ಮೂ ನೋಡೋದು. ಇನ್ಫ್ಯಾಕ್ಟ್ ಎಷ್ಟೋ ಜನ ಮಕ್ಕಳು ಅಡಿಕ್ಟ್ ಆಗ್ಬಿಡ್ತವೆ. ಕಾಫ್ ಸಿರಪ್ ಅಮ್ಮ ಎಳ್ದಿದ್ರು ಕೂಡ ಹೋಗಿ ಎತ್ಕೊಂಡು ಕುಡಿತವೆ, ಯಾಕಂದ್ರೆ ಒಂದು ಮಜಾ ಸಿಗುತ್ತೆ ಅವಕ್ಕೆ. ಸೊ ಅದರಿಂದ ಇವೆಲ್ಲವೂ ಕೂಡ ಡೇಂಜರಸ್. ಅದಕ್ಕೆ ಆ ಅಭ್ಯಾಸಗಳನ್ನ ಮಾಡ್ಕೋಬೇಡಿ ಅಂತ ಹೇಳ್ತೀನಮ್ಮ.
ನ್ಯಾಚುರಲಿ ಸಿ ಮಕ್ಕಳಿಗೆ ಏನು ಅದೊಂದು ಮಜಾ ಕೊಡುತ್ತಲ್ಲ, ಆಟೋಮೆಟಿಕಲಿ ಆಗ್ತದೆ, ಮೈಂಡ್ ಹಂಗೆ ಪ್ರಿಪೇರ್ ಆಗುತ್ತೆ. ಅದ್ರ ಅದರಿಂದ ತಂದೆ ತಾಯಿಗಳು ಚಿಕ್ಕ ಮಕ್ಕಳಿಗೆ ಈ ಥರ ಔಷಧಿಗಳನ್ನ ಕೈ ಸಿಗದೆ ಇರಬೇಕು.
ಒಟ್ನಲ್ಲಿ ಹಾಲು ಕುಡಿಯೋ ಮಕ್ಕಳೇ ಉಳಿಯಲ್ಲ, ಇನ್ನು ಎಣ್ಣೆ ಕುಡಿಯೋರು ಉಳಿತಾರ ಅನ್ನೋ ಹಾಗೆ alcohol is very dangerous to health ಅಂತ ಗೊತ್ತಿದ್ರು ಯುವಕರೇ ಹೆಚ್ಚಾಗಿ ದಾಸರಾಗ್ತಾ ಇರೋದು ಆತಂಕದ ಸಂಗತಿಯಾಗಿದೆ. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ಚಂದನ ಕೃಷ್ಣಪ್ಪ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡುಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
ಹತ್ತು ನಿಮಿಷದಲ್ಲಿ?
ವಿನಿಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ, ಅದಕ್ಕೆ ಹತ್ತು ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ ಹತ್ತು ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ನಲ್ಲಿ ಬೋಲ್ಟ್.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.